K R S dam ತುಂಬಲಿಕ್ಕೆ ಇನ್ನೊಂದೇ ಒಂದಡಿ ಮಾತ್ರ ಬಾಕಿ ಇದೆ. ಒಂದಡಿ ಮಾತ್ರ ಬಾಕಿ ಇರುವಂಥದ್ದು ಅಂದರೆ ನೋಡಿ, ಈಗ ಒಂದು ಇಪ್ಪತ್ತಿಪ್ಪತ್ತೈದು ದಿವಸದ ಹಿಂದಿನ ಸ್ಥಿತಿ ನೋಡ್ಕೊಳ್ಳಿ, ಈಗಿನ ಸ್ಥಿತಿ ನೋಡಿ ಹೆಂಗಿದೆ ಅಂತ. ಒಂದಡಿ ಮಾತ್ರ ಬಾಕಿ ಉಳಿದಿದೆ. ನೂರ ಇಪ್ಪತ್ತ್ಮೂರು ಅಡಿಗೆ ಏರಿಕೆಯಾಗಿದೆ ಕೆ ಆರ್ ಎಸ್ ಡ್ಯಾಮ್ನ ನೀರಿನ ಮಟ್ಟ. ಕಾವೇರಿ ಭೋರ್ಗರಿತಾ ಇದ್ದಾಳೆ, ಒಳ ಹರಿವು ವಿಪರೀತ ಜಾಸ್ತಿಯಾಗಿದೆ. ಇಂಥ ಸಂದರ್ಭದಲ್ಲೇ D C M D K ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರ ಜೊತೆಗೆ ಡಿ ಕೆ ಶಿವಕುಮಾರ್ ಇವತ್ತು ಕನ್ನಂಬಾಡಿ ಕಟ್ಟೆಗೆ ಭೇಟಿ ಕೊಟ್ಟಿದ್ದಾರೆ. ಶಾಸಕ ರಮೇಶ್ ಬಂಡಿಸಿದ್ದೇಗೌಡ, ದರ್ಶನ್ ಪುಟ್ಟಣ್ಣಯ್ಯ ಇವರೆಲ್ಲರೂ ಕೂಡ ಜೊತೆಗಿದ್ರು. ಅಲ್ಲಿನ ಸ್ಥಿತಿಗತಿಗಳನ್ನು ವೀಕ್ಷಿಸಲಿದ್ದಾರೆ ವೀಕ್ಷಿಸಿದ್ದಾರೆ. ಜೊತೆಗೆ ಜುಲೈ ಇಪ್ಪತ್ತೇಳನೇ ತಾರೀಕು ಬಾಗಿನ ಕಾರ್ಯಕ್ರಮ. ಸಾಮಾನ್ಯವಾಗಿ ನೀರು ಆಹಾ ನೋಡೋಕ್ಕೆ ಒಂದು ಅದ್ಭುತ ನೋಡಿ. ಇದು ಕಾವೇರಿ ಹೆಂಗೆ ಧುಮ್ಮಿಕ್ಕಿ ಹರಿತಾ ಇದ್ದಾಳೆ ಅನ್ನೋಕ್ಕೆ ಒಂದು ಎಕ್ಸಾಂಪಲ್ ಇದು. ಒಂದು ಇಪ್ಪತ್ತೈದು ದಿನದ ಹಿಂದಿನ ಸ್ಥಿತಿಗತಿಗಳನ್ನು ಜ್ಞಾಪಿಸ್ಕೊಳ್ಳಿ, ಹೆಂಗಿತ್ತು ಆ ಸ್ಥಿತಿ, ಎಷ್ಟಿತ್ತು ನೀರು. ಪ್ರಕೃತಿ, ಪ್ರಕೃತಿಯ ನಯನ ಮನೋಹರ ದೃಶ್ಯಾವಳಿಗಳು ಅಂತೀವಲ್ಲ, ಇದೇ ನೋಡಿ. ನೋಡೋಕ್ಕೆ ಒಂದು ಚಂದ, ನೋಡೋಕ್ಕೆ ಒಂದು ಆನಂದ. ಆದರೆ ಇದೇ ರೀತಿಯ ಸ್ಥಿತಿಗತಿಗಳು ಏನಾದರೂ ಈ ಊರು ಊರುಗಳಿಗೆ ನುಗ್ಗುಬಿಟ್ರೆ, ಹೊಲ ತೋಟಗಳಿಗೆ ನುಗ್ಗುಬಿಟ್ರೆ, ಮನೆ ಮಠಗಳನ್ನು ಆವರಿಸ್ಕೊಂಡ್ಬಿಟ್ರೆ ಅದು ನೋಡೋಕೆ ಅಷ್ಟೇ ಕಷ್ಟ. ಪ್ರಶ್ನೆ ಬೇರೆ. ಪ್ರಕೃತಿ ಪ್ರಕೃತಿನೇ. ಎಂಥ ಆನಂದ ನೋಡಿ ಇದು ನೋಡೋಕ್ಕೆ. ಒಂದೇ ಒಂದಡಿ, ಒಂದಡಿ ಮಾತ್ರ ಬಾಕಿ ಉಳಿದಿದೆ. ನೂರ ಇಪ್ಪತ್ತ್ ಮೂರು ಅಡಿ, ಒಟ್ಟು ನೂರ ಇಪ್ಪತ್ನಾಲ್ಕು ಅಡಿ, ಇನ್ನೊಂದೇ ಒಂದು ಅಡಿ ಮಾತ್ರ ಬಾಕಿ ಇದೆ. ಇದು ಕೆ ಆರ್ ಎಸ್ನ ನಯನ ಮನೋಹರ ದೃಶ್ಯ. ನೀರಿನ ಒಳಹರಿವು ಜಾಸ್ತಿ ಆದಂಥ ಸಂದರ್ಭದಲ್ಲಿ ಹೊರಹರಿವು ಕೂಡ ಜಾಸ್ತಿ ಆಗುತ್ತೆ. ಯಾಕಂದರೆ ಡ್ಯಾಮಿಗೆ ಈ ಇಷ್ಟೇ ನೀರು ತುಂಬಬೇಕು ಅಂತ ಇರುತ್ತೆ, ಜಾಸ್ತಿ ತುಂಬಿದ್ರೆ ಡ್ಯಾಮಿಗೆ ಎಫೆಕ್ಟು. ತಮಾಷೆ ಸಂಗತಿನಾ? ಹೆಂಗೆ ನಿಂತಿದೆ ನೋಡಿ, ಒಳ್ಳೆ ಒಳ್ಳೆ ಕಲ್ಲು ಬಂಡೆ ನಿಂತ ನಿಂತಿದೆ ಅಂತಾರಲ್ಲ, ಇದು ಕಲ್ಲು ಬಂಡೆನೇ ಒಂದು ಲೆಕ್ಕದಲ್ಲಿ. ಆ ಮಹಾರಾಜರ ಆ ಕನಸು, ಆ ವಿಶ್ವೇಶ್ವರಯ್ಯನವರ ಆ ಶ್ರಮ, ಆ ಕನಸು, ಕನವರಿಕೆಗಳು, ಅದೆಲ್ಲದರ ಪ್ರತಿಫಲ ಇವತ್ತು ಸುತ್ತಮುತ್ತ ಗಣಿಗಾರಿಕೆ ಮಾಡುವಂಥವ್ರಿಗೆ ಇದ್ಯಾವುದೂ ಕೂಡ ಕಣ್ಣೆದುರುಗಡೆ ಬರಲ್ವಾ ಅಂತ ಅನಿಸ್ಬಿಡುತ್ತೆ. ಕನ್ನಂಬಾಡಿ ಕಟ್ಟೆ ವೀಕ್ಷಿಸುತ್ತಿರುವ ಡಿ ಕೆ ಡಿ ಕೆ ಅವರಿಗೆ ಸುತ್ತಮುತ್ತಲ ಭಾಗದ ಶಾಸಕರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಚಲುವರಾಯಸ್ವಾಮಿ ಅವರು ಕೂಡ ಅವರ ಜೊತೆಗಿದ್ದಾರೆ. ದರ್ಶನ್ ಪುಟ್ಟಣ್ಣಯ್ಯ ಕೂಡ ಜೊತೆಗಿದ್ದಾರೆ. ಕೃಷ್ಣರಾಜಸಾಗರ ಜಲಾಶಯವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಶಾಂತ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕಾವೇರಿ ಜಲನಯನ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಮಂಡ್ಯ ಜಿಲ್ಲೆಯ ರೈತರ ಜೀವನಾಡಿ ಕೆಆರ್ಎಸ್ ಜಲಾಶಯ ಸಂಪೂರ್ಣ ಭರ್ತಿಯಾಗಿರುವಂಥದ್ದು. ಇದು ರೈತರ ಮಂದಹಾಸಕ್ಕೂ ಕೂಡ ಕಾರಣ ಆಗಿದೆ. ನಾನಿವಾಗ ಕೆಆರ್ಎಸ್ ಜಲಾಶಯದಲ್ಲಿದ್ದೀನಿ. ನನ್ನ ಬಲಭಾಗದ ದೃಶ್ಯ ನೋಡಬಹುದು. ಬರೋಬ್ಬರಿ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಜಲಾಶಯ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಗರಿಷ್ಠ ಸಾಮರ್ಥ್ಯವನ್ನು ಹೊಂದಿರುವಂತಹ ಜಲಾಶಯ. ಇದೀಗ ಈ ಒಂದು ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿರುವಂಥದ್ದು. ಕಾವೇರಿ ಜಲನಯನ ಪ್ರದೇಶದಲ್ಲಿ ನಿರಂತರವಾಗಿ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಜಲಾಶಯದ ಒಳಹರಿವಿನಲ್ಲಿ ದಿನದಿಂದ ದಿನಕ್ಕೂ ಹೆಚ್ಚಳ ಆಗ್ತಿರುವಂಥದ್ದು. ಸದ್ಯದ ಮಟ್ಟಿಗೆ ಜಲಾಶಯದಕ್ಕೆ ಅರವತ್ತು ಸಾವಿರ ಕ್ಯೂಸೆಸ್ ನೀರು ಕೂಡ ಹರಿದು ಬರ್ತಾ ಇರುವಂಥದ್ದು. ಕೆಲವೇ ದಿನಗಳ ಹಿಂದೆ ಸಂಪೂರ್ಣವಾಗಿ ಈ ಒಂದು ಪ್ರದೇಶ ಖಾಲಿ ಖಾಲಿಯಾಗಿತ್ತು. ರೈತರ ಆತಂಕಕ್ಕೂ ಕೂಡ ಕಾರಣ ಆಗಿತ್ತು. ಈ ಬಾರಿ ಕೂಡ ಜಲಾಶಯ ತುಂಬುತ್ತೋ ಇಲ್ವೋ ಅಂತ ಆತಂಕ ಕೂಡ ಮನೆ ಮಾಡಿತ್ತು. ಆದರೆ ಇದೀಗ ಜಲಾಶಯಕ್ಕೆ ಒಳಹರಿವಿನಲ್ಲಿ ಭಾರೀ ಪ್ರಮಾಣದಲ್ಲಿ ಹೆಚ್ಚಳ ಆಗಿರುವಂತಹ ಹಿನ್ನೆಲೆಯಲ್ಲಿ ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ಜಲಾಶಯ ಭರ್ತಿಯಾಗಿರುವಂತದ್ದು. ಮತ್ತೊಂದು ಕಡೆಯ ದೃಶ್ಯ ಅಂದ್ರೆ ಈಗಾಗಲೇ ಕೆಆರ್ಎಸ್ ಜಲಾಶಯದಿಂದ ಕಾವೇರಿ ನದಿಗೂ ಕೂಡ ನೀರನ್ನು ಹರಿಬಿಡಲಾಗಿದೆ. ಇಪ್ಪತ್ತೈದು ಕ್ರಸ್ಟ್ ಗೇಟ್ಗಳ ಮೂಲಕ ಸುಮಾರು ಅರು ಐವತ್ತು ಸಾವಿರ ಕ್ಯೂಸೆಸ್ ನೀರನ್ನು ಕೂಡ ಈಗಾಗಲೇ ನದಿಗೂ ಕೂಡ ಹರಿ ಹರಿಬಿಡಲಾಗಿರುವಂತದ್ದು. ದೃಶ್ಯದಲ್ಲಿ ನೋಡಿದ್ರೆ ಕೂಡ ಗೊತ್ತಾಗುತ್ತೆ, ಮನಮೋಹಕ ದೃಶ್ಯ. ಅಂದ್ರೆ ಮೊನ್ನೆ ಕೂಡ ಈ ಒಂದು ಇನ್ಫ್ಲೋ ಹೆಚ್ಚಳ ಆದಂತ ಹಿನ್ನೆಲೆಯಲ್ಲಿ ಹತ್ತು ಸಾವಿರ ಕ್ಯೂಸೆಸ್ ನೀರನ್ನ ನದಿಗೆ ಹೊರಗೆ ಬಿಟ್ಟಿದ್ರು. ಆದ್ರೆ ಜಲಾಶಯದ ಒಳಹರಿವಿನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಸುಮಾರು ಐವತ್ತು ಸಾವಿರ ಕ್ಯೂಸೆಸ್ ನೀರನ್ನ ಇದೀಗ ನದಿಗೆ ಹರಿಬಿಟ್ಟಿದ್ದಾರೆ. ಹೀಗಾಗಿ ಈ ಒಂದು ಕಾವೇರಿ ತಮಿಳುನಾಡಿಗೆ ಕೂಡ ಹರಿದು ಹೋಗ್ತಿರುವಂತದ್ದು. ಒಂದ್ ಕಡೆ ಪದೇ ಪದೇ ತಮಿಳುನಾಡು ನೀರಿಗೋಸ್ಕರ ಖ್ಯಾತೆಯನ್ನ ತೆಗೆಯುತ್ತೆ. ಈಗಾಗಲೇ ಸಿ ಡಬ್ಲ್ಯೂ ಆರ್ ಸಿ ಕೂಡ ಆದೇಶವನ್ನ ಮಾಡಿತ್ತು. ಆದ್ರೆ ಇದೀಗ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೆ ಆರ್ ಎಸ್ಗೆ ಅಪಾರ ಪ್ರಮಾಣದ ನೀರು ಕೂಡ ಹರಿದು ಬರ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಸಂಪೂರ್ಣವಾಗಿ ಜಲಾಶಯ ತುಂಬಿರುವಂತಹ ಹಿನ್ನೆಲೆಯಲ್ಲಿ ಸುಮಾರು ಐವತ್ತು ಸಾವಿರ ಕ್ಯೂಸೆಸ್ ನೀರನ್ನು ಕೂಡ ಈಗಾಗಲೇ ನದಿಗೆ ಹರಿಬಿಟ್ಟಿದ್ದಾರೆ. ದೃಶ್ಯ ನೋಡ್ತಾ ಇದ್ರೆ ಸಾಕಷ್ಟು ಆಲ್ನೋರೆಯಂತೆ ಕಾವೇರಿ ನೀರು ದುಮ್ಮುಕ್ತಿರುವಂತದ್ದು ಮನಮೋಹಕ ದೃಶ್ಯ ಟಿವಿ ನೈನ್ ಕ್ಯಾಮ್ರಾದಲ್ಲಿ ಕೂಡ ಸೆರೆಯಾಗ್ತಾ ಇದೆ. ಸಾಕಷ್ಟು ಆತಂಕ ಕೂಡ ಮಳೆಯಿಂದ ನಿವಾರಣೆ ಆಗಿರುವಂತದ್ದು. ಒಟ್ಟಾರೆ ಹೇಳುವಂತದ್ದಾದ್ರೆ ಕಾವೇರಿ ಜಲನ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಹೀಗಾಗಿ ಒಂದ್ ಕಡೆ ಒಳಹರಿವಿನ ಪ್ರಮಾಣದಲ್ಲೂ ಹೆಚ್ಚಳ ಆಗಿದೆ. ಈ ನಿಟ್ಟಿನಲ್ಲಿ ಕೆಆರ್ಎಸ್ ಜಲಾಶಯದಿಂದ ನದಿಗೂ ಕೂಡ ನೀರನ್ನು ಹರಿಬಿಟ್ಟಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.
ಈ ರೀತಿ ನೋಡಿದಂಥ ಸಂದರ್ಭದಲ್ಲಿ ಒಂದು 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 ಕ್ಷಣ ಈ ಮಹಾರಾಜರ ಚಿತ್ರ ಕಣ್ಣು ಮುಂದೆ ಬಂದು ಹೋಗ್ಬಿಡುತ್ತೆ. ಎಷ್ಟು ಕಷ್ಟಪಟ್ಟು ಕೆ ಆರ್ ಎಸ್ ಡ್ಯಾಮ್ ಮಾಡಿದರು, ಏನು ಎತ್ತ ಮಹಾರಾಣಿ ಒಡವೆಗಳನ್ನೆಲ್ಲ ಬಿಚ್ಕೊಟ್ಟಿದ್ರಂತೆ, ಇದನ್ನು ಮಾರ್ಬಿಡಿ ಅಂತ ಹೇಳಿ ಅಂತ. ಅಂತೂ ಇಂತೂ ಇವರೆಲ್ಲರ ಪರಿಶ್ರಮದಿಂದಾಗಿ ಕೆ ಆರ್ ಎಸ್ ಹೆಂಗೆ ಗಟ್ಟಿಯಾಗಿದೆ ನೋಡಿ. ಶತಮಾನಗಳು ಮುಟ್ತಾ ಬಂದರೂ ಕೂಡ, ಶತಮಾನ ಮುಟ್ತಾ ಬಂದರೂ ಕೂಡ ಗಟ್ಟಿಯಾಗಿ ನಿಂತಿರುವಂಥದ್ದು ಅದು.